ಕನ್ನಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು.
ತಂಡದವರಿಗೆ ಈಗ ಪ್ರಶ್ನೆ, ಸಾರಿ, ಯಾವ ಹಾಡನ್ನ ಅಂತ ಹೇಳಿ ಕಂಡುಹಿಡಬೇಕಾಗುತ್ತೆ. ಎಲ್ಲವೂ ಕೂಡ ಕನ್ನಡ ಶಬ್ದದಿಂದಲೇ ಪ್ರಾರಂಭ ಆಗುತ್ತೆ. ನೀವು ಆ ಹಾಡನ್ನ ಕಂಡುಹಿಡಬೇಕು. ಮೂರು ಜನ ಇದ್ದೀರಾ, ಮೂರು ಜನನು ಕೂಡ ಒಂದೊಂದು ಆಲೋಚನೆಯಲ್ಲಿ ಆಲೋಚನೆ ಮಾಡಿರಿ. ಹಾಗಾಗಿ ಬೇಗ ಡಿಸ್ಕಸ್ ಮಾಡಿ ಕೊಡಿ. ಎರಡು ಆಪ್ಷನ್ ಇರುತ್ತೆ, ಆಲೋಚನೆ ಮಾಡಿ ಕೊಡಿ.
ಯಾವುದೇ ಚಲನಚಿತ್ರ ಹಾಡುಗಳಾದ್ರೂ ಕೂಡ ಮತ್ತೆ ಪಲ್ಲವಿಯಲ್ಲಿ ಎಲ್ಲಾದ್ರೂ ಕನ್ನಡದ ವರ್ಡ್ ಬರ್ಬೋದು. ಆದರೆ ಫಸ್ಟಿಗೆ ಬರುತ್ತಂತ ಹೇಳಕ್ಕಾಗಲ್ಲ. ಆ ಪಲ್ಲವಿಯಲ್ಲಿ ಕನ್ನಡ ಅನ್ನೋ ವರ್ಡ್ಗಳು ಇರುತ್ತೆ. ನೀವು ಅದನ್ನ ಹಾಡನ್ನು ಕಂಡುಹಿಡಬೇಕು. ರೆಡಿ ಇದ್ದೀರಾ?
ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಸಲಿ, ಕನ್ನಡ ತಾಯಿಯ ಮಡಿಯಾಗಿ, ಕನ್ನಡ ನುಡಿಯ ಸಿರಿಯಾಗಿ, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು.
ಕೋಡಿ ತಂಡದವರು ಸರಿಯಾದ ಉತ್ತರವನ್ನು ಕೊಟ್ಟು ಸಂಪೂರ್ಣ ಮಾರ್ಕ್ಸನ್ನು ತಗೊಂಡಿದ್ದಾರೆ. 10 ಅಂಕಗಳು ಅವರಿಗೆ ಸಿಕ್ಕಿದೆ. ಧನ್ಯವಾದಗಳು. ಮುಂದಿನ ಹಾಡನ್ನು ಕಂಡುಹಿಡಿದಿಲ್ಲ. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ.
ಅವ್ರು ರೆಕಾರ್ಡಿಂಗ್ ಅವ್ರು ಬಂದಿದ್ದಾರಂತೆ, ಟಿವಿ ರೆಕಾರ್ಡಿಂಗ್ ಅವರು. ಅದಕ್ಕೆ ನೆಕ್ಸ್ಟ್ ಇನ್ನೊಂದು 5-10 ನಿಮಿಷ ಶುರು ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ವಾಸವಿ ಮಹಿಳಾ ಸಂಘ ಶಿವಮೊಗ್ಗ ಸುವರ್ಣ ಮಹೋತ್ಸವ ಸಂಭ್ರಮದ ಪ್ರಯುಕ್ತ ಶಿವಮೊಗ್ಗದ ಮಹಿಳಾ ಸಂಘಗಳಿಗೆ ನಮ್ಮ ಸಮಾಜದಿಂದ, ನಮ್ಮ ಜನಾಂಗದವರಿಂದ ಕನ್ನಡ ಕಾರ್ತಿಕ ಎಂಬ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಎಲ್ಲ ಜನಾಂಗದ ಮಹಿಳೆಯರು ಬಂದು ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರುತ್ತಿದೆ. ಎಲ್ಲರೂ ನೋಡಿ ಆನಂದಿಸಿ. ನಮ್ಮ ವಾಸವಿ ಮಹಿಳಾ ಸಂಘ ಕಳೆದ 50 ವರ್ಷಗಳಿಂದ ಶಿವಮೊಗ್ಗ ಸಮಾಜ ಬಾಂಧವರಿಗೆ ಹಲವಾರು ಥರದ ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ರು. ನಾವು ನಮ್ಮ ಈ 50ನೇ ವರ್ಷದ ಕಾರ್ಯಕ್ರಮದಲ್ಲಿ ಹಲವಾರು ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದ್ವಿ. ಒಂದು ಅಖಂಡ ಭಜನೆ, 24 ಗಂಟೆಗಳ ಕಾಲ ಭಜನೆ ಸತತವಾಗಿ ಮಾಡಿದ್ವಿ. 1008 ಸೀರೆಗಳಿಂದ ಲಲಿತಾ ಸಹಸ್ರನಾಮ ಪೂಜೆ ಮಾಡಿದ್ವಿ.
ಮಕ್ಕಳಿಗೆ ತುಲಾಭಾರ ಮಾಡಿದ್ವಿ. ಹೀಗೆ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈಗ ಸಮಾಜ ಬಾಂಧವರಿಗೋಸ್ಕರ ಈ ಕನ್ನಡ ಕಾರ್ತಿಕ ಎಂಬ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ವೀಕ್ಷಿಸಿ, ಆನಂದಿಸಿ. ಧನ್ಯವಾದಗಳು. ಪ್ರತಿಭಾ ಅರುಣ್, ವಾಸವಿ ಮಹಿಳಾ ಸಂಘದ ಅಧ್ಯಕ್ಷಿಣಿ. ಧನ್ಯವಾದಗಳು.
ದೀಪ ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು, ಅರಿವನ ಕಸಾಲು, ದೀಪಗಳ ಬೆಳಕ ಬೀರೇ.